ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ನಾನು ಬಂದಿರುವಂಥ ಪ್ಲೇಸ್ ರಾಣಿಪುರಂ. ಸೊ ನೋಡ್ಬೋದು, ಈಗ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಇಬ್ಬರು ಫ್ರೆಂಡ್ಸ್ ಬಂದಿದ್ದಾರೆ. ಹೋಗ್ತಾ ಹೋಗ್ತಾ ಇದ್ದೀವಿ, ನೋಡ್ಬೋದು. ತುಂಬ ಲೇಟಾಗಿದೆ ಇವತ್ತು ಬಂದದ್ದು, ಸ್ವಲ್ಪ 3 ಗಂಟೆ ಆಗ್ತಾ ಉಂಟು. ಅಲ್ಲಿ 50 ರುಪೀಸ್ ಎಂಟ್ರಿ ಟಿಕೆಟ್ ಕೊಡಲಿಕ್ಕುಂಟು, ಅದು ಕೊಟ್ಟು ಬರುವ ಸ್ವಲ್ಪ ಹಾಫ್ ಆನ್ ಅವರ್ ಆಯಿತು. ತುಂಬ ಜನ ಇದ್ದರು. ಸೊ ಹಾಗೆ ಈಗ ಮುಂದುವರಿಸ್ತಾ ಇದ್ದೀವಿ. ನೋಡುವ ಇನ್ನು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಒಂದು 1.5 ಕಿಲೋಮೀಟರ್ಸ್ ಏನೋ ನಡಿಲಿಕ್ಕಿರ್ಬೋದು, ಕರೆಕ್ಟಾಗಿ ನನಗೂ ಗೊತ್ತಿಲ್ಲ. ಹಾಗೆ ಇಲ್ಲಿ ಬರುವ ದಾರಿಯಲ್ಲಿ ಇದು ಸಹ ಬರ್ತಾ ಉಂಟು, ಏನು ನೋಡಿ ನೀರು ನೋಡ್ಬೋದು, ನಿಮಗೆ ತೋರಿಸ್ತೀನಿ ಈಗ. ನೋಡಿ ನೀರು ಬರ್ತಾ ಉಂಟು, ಮಳೆ ಬರ್ತಾ ಉಂಟು, ಹಾಗೆ ನೀರು ಸಹ ಬರ್ತಾ ಉಂಟು ಅಲ್ಲಿ ಬರುವ ದಾರಿಯಲ್ಲಿ. ನನ್ನ ಜೊತೆ ಈಗ ಬಂದಿರೋದು ನಮ್ಮ NS rider, ನೋಡಿರ್ಬೋದು ಬೇರೆ ವಿಡಿಯೋದಲ್ಲೆಲ್ಲ. ನಾವೆಲ್ಲ ಒಟ್ಟಿಗೆ ಹೋಗುದು ರೈಡಿಗೆ. ಸೊ ಇನ್ನು ಇಲ್ಲಿಂದ ರೈಡ್ ನಾವು ಕಂಟಿನ್ಯೂ, ರೈಡ್ ಅಲ್ಲ ಸಾರಿ, ಟ್ರೆಕ್ಕಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗುವ, ಇನ್ನು ನಿಮಗೆ ಮೇಲೇನೆ ಸಿಗ್ತೀನಿ, ಹೇಗೆ ವ್ಯೂ ಇದೆ ಅಂತೆಲ್ಲ ತೋರಿಸ್ತೀನಿ, ಬನ್ನಿ ಹೋಗುವ. ಫೈನಲ್ ಆಗಿ ರೀಚ್ ಆದ್ವಿ. ನೋಡಿ ಯಾವ ರೀತಿ ಇದೆ ಅಂತ ವ್ಯೂ. ಮಳೆ ಬರ್ತಿದೆ, ಸೊ ಹಾಗೆ ನೋಡ್ಬೋದು, ಫುಲ್ ಫಾಗ್ ಕವರ್ ಆಗಿದೆ ಆ ಕಡೆ ಈ ಕಡೆ. ಸೊ ಈ ರೀತಿ ಕಾಣಿಸ್ತದೆ. ಇದು ಹುಲ್ಲು ನೋಡಿ ಸ್ವಲ್ಪ ಬೇರೆ ರೀತಿ ಇದೆ, ಬೇರೆ ಬೆಟ್ಟಕ್ಕೆ ಕಂಪೇರ್ ಮಾಡಿದರೆ ಸ್ವಲ್ಪ ಬೇರೆ ರೀತಿ, ಸೊ ಡಿಫ್ರೆಂಟ್ ಆಗಿದೆ ನೋಡ್ಬೋದು.